Nitinguttedar ನಡೆ ನಿಗೂಢ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಣ್ಣ ಮಾಲಿಕಯ್ಯ ಗುತ್ತೇದಾರರ ಸೋಲಿಗೆ ಕಾರಣರಾಗಿದ್ದ ನಿತಿನ್ ಗುತ್ತೇದಾರ್ ಕೇವಲ ಅವರ ಮತಗಳಿಂದ ಪರಾಭವಗೊಂಡಿದ್ದರು. ನಿತಿನ್ ಅವರಿಗೆ ಎರಡೂ ರಾಷ್ಟ್ರೀಯ ಪಕ್ಷದವರು ಸಂಪರ್ಕದಲ್ಲಿದ್ದಾರೆ. ಯಾವ ಪಕ್ಷಕ್ಕೆ ಜೈ ಅಂತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. 2024ರ ಕಲಬುರಗಿ ಲೋಕಸಭಾ ಚುನಾವಣೆ ಹಿನ್ನೆಲೆ ಯಾವ ಪಕ್ಷಕ್ಕೆ ಅವರು ಬೆಂಬಲವನ್ನು ನೀಡಬೇಕು ಮತ್ತು ಮುಂದಿನ ನಡೆಗಾಗಿ ಸಾವಿರಾರು ಕಾರ್ಯಕರ್ತರ ಬೆಂಬಲಿಗರ ಸಮ್ಮುಖದಲ್ಲಿ ಸಭೆಯನ್ನು ಅಫಜಲ್ಪುರದ ತಾಲೂಕಿನ ಸ್ಟೇಷನ್ ಗಾಣಗಾಪುರದಲ್ಲಿ ನಡೆಸಲಾಗಿದೆ. ಸಾವಿರಾರು ಕಾರ್ಯಕರ್ತರು, ಬೆಂಬಲಿಗರು ಇದರಲ್ಲಿ ಭಾಗಿಯಾಗಿದ್ದರು.
ಈಗಾಗಲೇ ಮಾತಾಡಬೇಕಾದ್ರ ಈಗ ನಾವು ಯಾವಾಗಾದ್ರೂ ಪಕ್ಷಕ್ಕೆ ಹೋಗಿ ನಾವು ಅವರಿಗೆ ಏನಪ್ಪಾ ಅಂದ್ರೆ ಬೆಂಬಲ ನೀಡಬೇಕು, ನಾವು ಆ ಪಕ್ಷಕ್ಕೆ ಸೇರ್ಪಡೆ ಆಗಲೇಬೇಕು. ಅದ್ರಾಗ ನಮ್ಮ ತಾಲೂಕಿನ ರಾಜಕಾರಣ ಹೆಂಗ್ ಮಾಡೋದು ಅಂತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತದ. ಮಕ್ಬೂಲ್ ಪಟೇಲ್ ಜಿ ಅವರು ಹೇಳಿದ್ರು, ವಿಶೇಷವಾಗಿ ಭಾಷಾ ಪಟೇಲ್ ಅವರೇ ಪೂರಾ ಪುಸ್ತಕ ಬಿಚ್ಚಿಟ್ರು. ನೀ ಈ ಕಡೆ ಬರೋದು ಬೇಡ, ನಾ ಆ ಕಡೆ ಬರೋದು ಬೇಡ. ಅರೆ ನೀ ಈ ಕಡೆ ಬರೋದು ಆ ಕಡೆ ಬರೋದು ಅವ್ರೇನ್ ಮ್ಯಾಗಿನವ್ರು ಸುಮ್ ಗೊತ್ತಿಲ್ಲ, ಯಾಕೆ ಸುಮ್ ಗೊತ್ತಿಲ್ಲ ಅಂತಕ್ಕಂಥದ್ದು ವಿಚಾರ ಹೇಳ್ಬೇಕಂದ್ರ ನೀವೆಲ್ಲ ಒಗ್ಗಟ್ಟಾಗಿದ್ದಿರಲ್ಲ, ಈ ಒಗ್ಗಟ್ಟಿನ ಶಕ್ತಿ ಅಲ್ಲಾಡ್ಸಕ್ ಅವ್ರಿಗೆ ಆಗಲ್ಲ. ಮ್ಯಾಗಿನವ್ರು ತಳ ಹೊಂಟ್ರಿ. ಈ ಒಗ್ಗಟ್ಟಿನ ಶಕ್ತಿ ಅಲ್ಲಾಡ್ಸಕ್ ಆಗಲ್ಲ ಅಂತ ಹೇಳಿ ಸ್ವಯಂ ಮ್ಯಾಗಿನವರು ತಳ ಹೊಂಟ್ರ. ತಳ ಹೊಂಟಿ ನಿಮ್ಮ ಅಭ್ಯರ್ಥಿ, ನಿಮ್ಮ ಕಿಡ್ನಿ ಮನುಷ್ಯಗ, ನಿಮ್ ಕಿಡ್ನಿ ಅವರಿಗೆ ಎಲ್ಲರೂ ಮಾತಾಡ್ಸಕತ್ತಾರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಹೆಚ್ಚಿಗೆ ಮಾತನಾಡದೆ, ಇನ್ನೂ ಮಾತಾಡೋದು ಬಹಳ ಇದೆ. ಮುಂದ ರಣರಂಗ ತಯಾರಾಗ್ತದ. ಅವಾಗ ಯಾವ ಪಕ್ಷಕ್ಕೆ ಹೋಗ್ತೀವಿ, ಯಾವ ರೀತಿ ತಮ್ಮನ್ನು ವಿಶ್ವಾಸ ತಗೊಂಡು ಈ ಮುಂದಿನ ಚುನಾವಣೆಯಲ್ಲಿ ನಾವು ಹೇಗೆ ಚುನಾವಣೆ ಮಾಡ್ಬೇಕಂತಕ್ಕಂಥದ್ದು ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ನಾವು ಹಳ್ಳಿ ಹಳ್ಳಿಯಲ್ಲಿ ಬಂದು ನಾನು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತೀನಿ. ಈಗ ನಾನು ಯಾವ ತೀರ್ಮಾನಕ್ಕೆ ಹೋದ್ರ, ಯಾವುದೇ ಪಕ್ಷಕ್ಕೆ ಹೋದ್ರು ನಿಮ್ಮ ಬೆಂಬಲ ಇದೆ ಅಂತಕ್ಕಂಥವ್ರು, ಯಾವುದೇ ಪಕ್ಷಕ್ಕೆ ನಾನು ಹೋದ್ರು ಬೆಂಬಲ ಇದೆ ಅಂತಕ್ಕಂಥವ್ರು ಕೈ ಎತ್ತಿ ದಯವಿಟ್ಟು.
ಒಬ್ಬೊಬ್ರಿಗೆ ಅನಸ್ತು, ಅಲ್ಲಿ ಹೋದ್ರೆ ಹೆಂಗ, ಇಲ್ಲಿ ಹೋದ್ರೆ ಹೆಂಗ. ಅವು ಏನು ತಲೆ ಕೆಡ್ಸ್ಕೋಬೇಡ್ರಿ. ನಿಮ್ಮೆಲ್ಲರ ಚಿಂತಕನಾಗಿ ನಾ ಹೋಗ್ತೀನಿ ವಿನ ನಿಮ್ಲಿಂದ ರಾಜಕೀಯ ನಾ ಏನಪ್ಪಾ ಅಂದ್ರ ರಾಜಕೀಯದು ನನಗ ಉಪಯೋಗ ಆಗ್ಲಿ ಅಂತಕ್ಕಂಥ ಹೋಗಲ್ಲ.